Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ದಿನ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಕೂಡ ಒಂದು ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಕಲಿಕಾ ಸಾಮಗ್ರಿನ ಕೊಡಬೇಕು ಅಂದ್ಕೊಂಡು ನಿರ್ಧಾರ ಮಾಡಿಕೊಂಡಾಗ ನಮಗೆ ಮೊಟ್ಟ ಮೊದಲನೇದಾಗಿ ಈ ಊರಿನ ನಮ್ಮ ಸ್ನೇಹಿತರು, ನಮ್ಮ ಆತ್ಮೀಯರು, ನಮ್ಮ ಸೋದರ ಸಮಾನರಾಗಿದ್ದ ಸುಕುಮಾರ್ ಅಣ್ಣವರು ನಮ್ಮೂರಲ್ಲಿ ಕೊಡ್ರಿ ಅಂತ ಹೇಳಿರ್ತಕ್ಕಂಥ ವ್ಯಕ್ತಿ ಅವರೇನೆ. ನಮ್ಮಲ್ಲಿ ಕರ್ಕೊಂಡ್ ಬಂದಿದ್ದು ಅವರೇನೆ. ಯಾಕಂದ್ರೆ ಅವ್ರ ಹೆಸರು ಹೇಳ್ಬೇಕು ನಾವು ಫಸ್ಟ್. ಒಂದು ಬಹಳಷ್ಟು ಗಮನಿಸ್ಕೊಂಡು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಕೆಲಸ ಆಗ್ಬೇಕಂದ್ರೆ ನಮ್ಮೂರ್ಗಾಗ್ಲಿ ಅಂತ ಬಯಸ್ತಕ್ಕಂಥ ವ್ಯಕ್ತಿ ಅವ್ರದ್ದು ಕೋಲಾರಲ್ಲಿ ಹುಟ್ಟು ಬೆಳೆದ್ರೆ ಕೂಡ ಈ ಊರಿನ ಮೇಲೆ ಅವ್ರಿಗೆ ಜಾಸ್ತಿ ಪ್ರೀತಿ. ಅವ್ರು ಈ ಊರಿನಲ್ಲಿ ಮದುವೆ ಆಗಿರ್ತಕ್ಕಂಥದ್ರಿಂದ ಈ ಊರಿನ ವ್ಯಕ್ತಿಗಿಂತ ಬಹಳಷ್ಟು ತುಂಬಾ ಈ ಊರಿನ ಬಗ್ಗೆ ಜಾಗ್ರತೆ ಯಾವ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕು ನಮ್ಮೂರಲ್ಲಿ ಅಂತ ಬಯಸ್ತಕ್ಕಂಥ ವ್ಯಕ್ತಿ ಅವರು. ಅಂತ ವ್ಯಕ್ತಿ ನಾವೆಲ್ಲ ಕೂಡ ಇದನ್ನ ಉಳ್ಸ್ಕೊಬೇಕು ಊರಲ್ಲೇನೆ ಕೂಡ ಅಂತ ಈ ಊರ್ನ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜ್ಯ ಕಿಸಾನ್ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಗೌಡ್ರೆ, ಮರಪ್ಪಣ್ಣವರೇ, ಈ ಊರಿನ ಹಿರಿಯರು ಗಂಟ್ಲಪ್ಪ ಅವರೇ, ಗಣೇಶಣ್ಣವರೇ, ಈ ಶಾಲೆಯ SDC ಅಧ್ಯಕ್ಷರಾಗಿರ್ತ ಮುನಿಕೃಷ್ಣಪ್ಪ ಅವರೇ, ಮುಖ್ಯವಾಗಿ ಇಷ್ಟೊಂದು ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗಿ ನಡಿಬೇಕಂದ್ರೆ ಕಾರಣ ಇಲ್ಲಿನ ಶಿಕ್ಷಕರು ನಮ್ಮ KN Govinda Gowda sir ಅವರೇ, ಮತ್ತೆ N Shaila madam ಅವರೇ, ಮತ್ತೆ KV ಶಾಂತಮ್ಮನವರೇ. ಯಾಕಂದ್ರೆ ಇಂಥ ಶಾಲೆಯನ್ನು ನೋಡಿದಾಗ ಈ ದಿನ ಏನ್ ಮಾತಾಡ್ಕೊಂತ ಇದ್ದಾರೆ, ಖಾಸಗಿ ಶಾಲೆಯಲ್ಲಿ ಮಾತ್ರ ಶಿಕ್ಷಣ ಕೊಡ್ತಾರೆ, ಖಾಸಗಿ ಶಾಲೆಯಲ್ಲಿ ಮಾತ್ರ ಶಿಸ್ತಿರ್ತದೆ, ಕ್ರಮ ಎಲ್ಲ ಕ್ರಮಬದ್ಧವಾಗಿರ್ತದೆ ಅನ್ಕೊಂತ ಇರ್ತಾರೆ. ಇಂಥ ಶಾಲೆಯನ್ನು ನೋಡಿದಾಗ ಎಲ್ಲರೂ ಕೂಡ ಇಂಥ ಶಾಲೆ ಸರ್ಕಾರಿ ಶಾಲೆಯಲ್ಲಿ ಕೂಡ ಸೇರಿಸ್ಬೇಕು ಅಂತ ಅವ್ರ ಮನಸ್ಸಲ್ಲಿ ಒಂದು ಥಾಟ್ ಬರುತ್ತೆ. ಯಾಕಂದ್ರೆ ಈ ಶಾಲೆಯಲ್ಲಿ ಒಂದು ಕಾಲ್ ಗಂಟೆ ಆಯ್ತು ಹೇಳಿ ನಾವು ಬರ್ತೀವಿ ಅಂತ ಈ ತರ ಎಲ್ಲ ನೀವು ರೆಡಿ ಮಾಡ್ಕೊಂಡು ಮಕ್ಕಳನ್ನೆಲ್ಲ ಈ ತರ ಕೂರಿಸ್ಕೊಂಡು ಬಹಳಷ್ಟು ಸಂಖ್ಯೆ ಕೂಡ ಇದೆ ಈ ಶಾಲೆಯಲ್ಲಿ. ಇದಕ್ಕೆ ಮುಖ್ಯ ಕಾರಣಕರ್ತರು ನೀವು ಸರ್, ಮೇಡಮ್ ಅವರು ನೀವು. ಯಾಕಂದ್ರೆ ಎಲ್ಲಾ ಶಾಲೆಗಳಲ್ಲೂ ಈ ತರ ಸ್ಟ್ರೆಂತ್ ಕೂಡ ಇರಲ್ಲ. ನಾವು ಬಹಳಷ್ಟು ಶಾಲೆಗಳನ್ನ ನೋಡಿದೀವಿ ತಾಲೂಕಲ್ಲಿ, ಬಹಳಷ್ಟು ಒಂದು 15 ಜನ 20 ಜನ ಇರ್ತಕ್ಕಂಥ ಶಾಲೆಗಳು ಬಹಳಷ್ಟಿದೆ. ಬಹಳ ಕೆಲವು ಬೆರಳೆಣಿಕೆ ಸಂಖ್ಯೆಯಲ್ಲಿ ಮಾತ್ರ ಇಷ್ಟೊಂದು ಸಂಖ್ಯೆ ಇರ್ತಕ್ಕಂಥದ್ದು. ಈ ಊರಿನ ಜನ ಕೂಡ ಪುಣ್ಯಾತ್ಮರು. ಯಾಕಂದ್ರೆ ನಿಮ್ಮಂತ ಶಿಕ್ಷಕ ಸಿಕ್ಕಿರೋದ್ರಿಂದ ನಿಮ್ಮಂತ ಶಾಲೆ ಪ್ರತಿಯೊಂದು ಶಾಲೆಯಲ್ಲಿ ಇದ್ರು ಕೂಡ ಶಾಲೆ ಅಭಿವೃದ್ಧಿ ಆಗ್ತದೆ. ಯಾಕಂದ್ರೆ ನೀವೆಲ್ಲ ಕೂಡ ತಮ್ಮ ಸ್ವಂತ ಮಕ್ಕಳ ತರ ಇವನ್ನೆಲ್ಲ ನೋಡ್ತಾ ಇರ್ತೀರಾ. ತಾವೆಲ್ಲ ಕೂಡ ನಿಮ್ಮ ಶಿಕ್ಷಕರು ಮಕ್ಕಳೇ, ಈ ಕಡೆ ಕೇಳಿ, ನಿಮ್ಗೋಸ್ಕರ ಮಕ್ಳು ಇಷ್ಟೆಲ್ಲ ಕಷ್ಟಪಡ್ತಾ ಇದಾರೆ, ನೀವೇನ್ ಮಾಡ್ಬೇಕು ಹೇಳಿ? ಓದ್ಬೇಕಲ್ವಾ? ಓದ್ತೀರಾ ಎಲ್ಲ?
ತಾವೆಲ್ಲ ಓದಿ ಅವ್ರ ಗೌರವ ತರಬೇಕು. ಅವ್ರು ನಿಮ್ಮ ಸ್ವಂತ ಮಕ್ಕಳ ತರ ನಿಮ್ಮನ್ನ ನೋಡಿ ಎಲ್ಲಾನು ನಿಮ್ಮೂರಿನ ಗ್ರಾಮಸ್ಥರಿಗೂ ಅದೇ ತೀರಿ ನಿಮ್ಮ ಸ್ಕೂಲ್ ಮೇಲೆ ಇಂಟ್ರೆಸ್ಟ್ ಇದೆ, ನಮ್ಮ ಸ್ಕೂಲು ಚೆನ್ನಾಗಿ ಇದಾಗಬೇಕು. ಪಾಪ ಅವಾಗಿಂದ ಇವ್ರು ಕೇಳ್ಕೊಂಡು ಬನ್ನಿ ಸರ್ ನಮ್ಮ ಸ್ಕೂಲ್ ಹತ್ರ ಒಂದ್ಸಲಿ ಅಂತ ಕೇಳಿದ್ರು. ಅವ್ರಿಗೆ ಇಷ್ಟೊಂದು ಇಂಟ್ರೆಸ್ಟ್ ಇದೆ, ಅವ್ರಿಗೆಲ್ಲ ಗೌರವ ಉಳಿಸ್ಬೇಕಂದ್ರೆ ನೀವು ಓದಿದ್ರೆ ಮಾತ್ರ ಸಾಧ್ಯ. ಅರ್ಥ ಆಯ್ತಲ್ಲ? ನೀವು ಓದಿದ್ರೆ ಮಾತ್ರ ನಿಮ್ಮೂರು ಕೂಡ ಹೆಸರು ಬರ್ತಕ್ಕಂಥದ್ದು. ಅದಕ್ಕೆ ತಾವೆಲ್ಲ ಕೂಡ ಓದಬೇಕು. ಆ ಭಗವಂತ ನಮ್ಗೆಲ್ಲ ಕೂಡ ಓದೋ ಶಕ್ತಿ ನೀಡಬೇಕು ಅಂತ ಕೂಡ ಭಗವಂತನ ಕೋರ್ಕೊಳ್ತಾ ಮತ್ತೊಮ್ಮೆ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ಶುಭಾಶಯ ತಿಳಿಸ್ತಾ ದೇವರು ಅವ್ರಿಗೆ ಇನ್ನೂ ಉನ್ನತ ಅಧಿಕಾರ ನೀಡಲಿ ಅಂತ ಕೂಡ ಕೋರ್ಕೊಳ್ತಾ ನನ್ನ ಈ ಮಾತು ಇಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಈ ಶಾಲೆಯ ಶಿಕ್ಷಕರಿಗೂ ತಮಗೆಲ್ಲ ಕೂಡ ವಂದಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.